ಸಾರಿಗೆ ನೌಕರರು, ಹಿಂದೆ ನಾನು ಸಾರಿಗೆ ಸಚಿವನಾಗಿದ್ದೆ. ಆಗ ಒಂದೇ ಬಾರಿ ನಾನು ಅವರಿಗೆ ನಾನ್ನೂರು ಕೋಟಿಗೂ ಹೆಚ್ಚು ಅವರ ಬೇಡಿಕೆಗಳನ್ನು ಈಡೇರಿಸಿದ್ದೆ. ಇವತ್ತು ಅದನ್ನು ನೆನಪು ಮಾಡ್ಕೊತಾರೆ. ಈ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಅವರ ಅರಿಯರ್ಸ್ ಏನಿದೆ, ಸುಮಾರು ನಾಲ್ಕು ವರ್ಷದ್ದು ಸುಮಾರು ಇನ್ನೂರ ಎಂಬತ್ತ್ಮೂರು ಕೋಟಿ ಏನೋ ಕೊಡಬೇಕು. ನನಗೆ ಕರೆಕ್ಟಾಗಿ ಲೆಕ್ಕ ಗೊತ್ತಿಲ್ಲ, ಇನ್ನೂರ ಎಂಬತ್ತ್ಮೂರು ಕೋಟಿ ಕೊಡಬೇಕು, ಕೊಟ್ಟಿಲ್ಲ ಇದುವರೆಗೂ. ಹಲವಾರು ಬಾರಿ ಮನವಿ ಎಲ್ಲ ಕೊಟ್ಟಿದ್ದಾರೆ, ಕೊಟ್ಟಿಲ್ಲ. ಅವರು ಅದಕ್ಕೆ ಮುಷ್ಕರಕ್ಕೆ ಇಳಿದಿದ್ದಾರೆ. ಅವರ ನ್ಯಾಯಯುತವಾದಂಥ ಮುಷ್ಕರಕ್ಕೆ ನಾವು ಬೆಂಬಲವನ್ನು ಕೊಡ್ತೀರಿ, ಅವರ ಬೇಡಿಕೆಗಳನ್ನು ಈಡೇರಿಸಿ. ಯಾಕಂದರೆ ಎವ್ರಿ ಫೋರ್ ಇಯರ್ಸ್ ಅದು ನಿಮಗೂ ಗೊತ್ತಿದೆ, ಅದನ್ನು ನಾವು ಮಾಡಿಲ್ಲ. ಹಿಂದೆ ಅವ್ರ ಸರ್ಕಾರ ಇದ್ದಾಗೆ ಅಗ್ರಿಮೆಂಟ್ ಆಗಿದ್ದು, ಪ್ರತಿ ನಾಲ್ಕು ವರ್ಷದ ಮೇಲೆ, ನಾಲ್ಕು ವರ್ಷ ಆದಮೇಲೆ ವೇಜ್ ರಿವಿಷನ್ ಆಗಬೇಕು ಅಂತ. ಹಿಂದೆ ಕೋವಿಡ್ ಬಂದಿತ್ತು, ಆ ಆಗಕ್ಕಾಗಲಿಲ್ಲ. ಎರಡು ವರ್ಷ ಕೋವಿಡ್ ಆ ಸಂದರ್ಭದಲ್ಲಿ ಮಾಡೋಕ್ಕಾಗಿಲ್ಲ. ಅದನ್ನು ಅರಿಯರ್ಸನ್ನು ಕೊಡಬೇಕು ಇವರು, ನ್ಯಾಚುರಲ್ಲಾಗಿ ಕೊಡಬೇಕು. ಅದನ್ನು ಎಲ್ಲ ಸರ್ಕಾರಿ ನೌಕರರಿಗೂ ಇರೋವಂಥದ್ದು ಮತ್ತು ಎಲ್ಲ ಸಂಸ್ಥೆಗಳಿಗೂ ಅದೇ ಇರುವಂಥದ್ದು. ಸಾರಿಗೆ ಇಲಾಖೆಯಲ್ಲಿ ನಾಲ್ಕು ವರ್ಷಕ್ಕೊಂದ್ಸರಿ ಇದೆ. ಅದು ರಿವಿಷನ್ನು ಮತ್ತು ಹಳೆ ಬ್ಯಾಲೆನ್ಸನ್ನು ಕೇಳ್ತಾ ಇದ್ದಾರೆ. ಫಸ್ಟ್ ಹಳೆ ಬ್ಯಾಲೆನ್ಸನ್ನು ಕೊಡಿ, ಮತ್ತು ಹೊಸದಾಗಿ ಏನು ನಾಲ್ಕು ವರ್ಷದ ರಿವಿಷನ್ ಆಗಬೇಕಾಗಿತ್ತು, ಅದನ್ನು ಸ್ಥಾಪನೆ ಮಾಡಿ ಹಳೆ ಬ್ಯಾಲೆನ್ಸನ್ನು ಕೊಡಿ ಅಂತ ಅವ್ರ ಬೇಡಿಕೆಯನ್ನು ನ್ಯಾಯಯುತವೇ ಅಗ್ರಿಮೆಂಟ್ ಆಗಿರೋದು ಕೇಳ್ತಾ ಇದ್ದಾರೆ. ಅವರೇನು ಹೊಸ್ದಾಗಿ ಯಾವುದು ಬೇಡಿಕೆ ಇಲ್ಲ, ನಮಗೆ ಬಟ್ಟೆ ಕೊಡಿ, ಶೂ ಕೊಡಿ, ಆ ಥರದ್ದು ಯಾವುದೂ ಇಲ್ಲ. ಅಗ್ರಿಮೆಂಟಲ್ಲಿ ಏನಿದೆ, ಸರ್ಕಾರದ ಆದೇಶದಲ್ಲಿ ಅಗ್ರಿಮೆಂಟಲ್ಲಿ ಏನಿದೆ ಅದರ ಪ್ರಕಾರ ಕೊಡಿ ಅಂತ ನ್ಯಾಯಯುತವಾಗಿ ಕೇಳ್ತಾ ಇದ್ದಾರೆ. ಕೊಡಬೇಕು ಇವರು. ಕೊಡಲಿಲ್ಲ ಅಂದರೆ ಅವರು ಸ್ಟ್ರೈಕ್ ಹೋಗ್ತಾರೆ. ರಾಜ್ಯಕ್ಕೆ ಜನಗಳಿಗೇನಾದರೂ ತೊಂದರೆ ಆದರೆ ಕಾಂಗ್ರೆಸ್ ಅವರೇ ನೇರ ಕಾರಣ ಆಗ್ತಾರೆ. ನಾನು ಮುಖ್ಯಮಂತ್ರಿಗೆ ಹೇಳ್ತೀನಿ, ಕೂಡಲೇ ಅವ್ರ ಜೊತೆ ಮಾತುಕತೆ ಆಡಿ ಅವರ ನ್ಯಾಯಯುತ ಬೇಡಿಕೆಯನ್ನು ಈಡೇ ಈಡೇರಿಸಿ ರಾಜ್ಯ ಜನತೆಗೆ ಯಾವುದೇ ರೀತಿ ತೊಂದರೆ ಆಗಬಾರ್ದು, ಆ ಕೆಲಸವನ್ನು ನೀವು ಮಾಡಬೇಕು ಅಂತ ಆಗ್ರಹವನ್ನು ಮಾಡ್ತೀನಿ. ಇನ್ನು ಅದೊಂದು ದಿನ ಮಾಡೋಣ ಅಂತ ಇದ್ದೀನಿ, ಇನ್ನೊಂದು ದಿನ ಹಾಂ ಮೂರು ತಿಂಗಳು ಒಂದು ಲಕ್ಷ ಹದಿನೇಳು ಸಾವಿರ ಎಂಟುನೂರ ಎಂಬತ್ನಾಲ್ಕು ಸರ್ಕಾರಿ ನೌಕರರಿಗೆ ಮೂರು ತಿಂಗಳ ಪಾವತಿ ವೇತನ ಎಂಟುನೂರ ಮೂವತ್ತ್ನಾಲ್ಕು ಪಾಯಿಂಟ್ ಎಂಬತ್ತೊಂಬತ್ತು ಕೋಟಿ ಬಾಕಿ ಇದೆ. ಸರ್ಕಾರಿ ನೌಕರರಿಗೆ ಬಾಕಿ ಇರೋದು ಇದು ಡಾಟಾಸ್ ತೊಗೊಂಡಿದ್ದೀನಿ, ಎಷ್ಟು ಬಾಕಿ ಐತೆ. ಸರ್ಕಾರದಲ್ಲಿ ದುಡ್ಡಿಲ್ಲ. ಇವ್ರು ಬಂದ ಮೇಲೆ ಸುಮಾರು ಒಂದು ಲಕ್ಷ ಹೆಚ್ಚು ತೆರಿಗೆಗಳನ್ನು ಹಾಕಿದ್ದಾರೆ. ಈ ಸರ್ಕಾರ ಬಂದ ಮೇಲೆ ಒಂದು ಲಕ್ಷಕ್ಕೂ ಹೆಚ್ಚು ತೆರಿಗೆಯನ್ನು ಹಾಕಿದ್ದಾರೆ. ಅಂದರೆ ಜನಗಳನ್ನು ಕೊಳ್ಳೆ ಹೊಡಿತಾ ಇದ್ದಾರೆ ಇವರು. ಸರ್ಕಾರಿ ನೌಕರರಿಗೆ ಕೊಡೋಕ್ಕೆ ಇವ್ರ ಹತ್ರ ದುಡ್ಡಿಲ್ಲ. ನಿಮ್ಗೆ ಗೊತ್ತಿರೋ ಪ್ರಕಾರ ಈ ಆರೋಗ್ಯ ಇಲಾಖೆಯಲ್ಲಿ ಬರ್ತಕ್ಕಂಥ ಮೆಡಿಕಲ್ ಎಜುಕೇಷನಲ್ಲಿ ಒಂದು ಯೂನಿವರ್ಸಿಟೀಸ್ ಬರ್ತೈತೆ. ಈಗ ರಾಜೀವ್ ಗಾಂಧಿದು ಮೆಡಿಕಲ್ ಇದು ಜಯನಗರದಲ್ಲಿದೆ, ರಿಸರ್ಚ್ ಇನ್ಸ್ಟಿಟ್ಯೂಷನ್ಸು ಈ ಥರದ್ದೆಲ್ಲ ಇದೆ. ಅಲ್ಲಿಗೆ ಎರಡು ತಿಂಗಳಿಗೆ ಒಂದ್ಸರಿ ಸಂಬಳ ಕೊಡ್ತಾರೆ ಅವರು. ಅದೆಲ್ಲ ಬೋರ್ಡ್ಗಳು ಟೂ ಮಂತ್ಸ್ಗೆ ಒಂದ್ಸರಿ ಸಂಬಳ ಅವ್ರಿಗೆ, ಡಾಕ್ಟ್ರುಗಳಿಗೆ, ಅಲ್ಲಿ ಕೆಲಸ ಮಾಡೋ ಡಾಕ್ಟ್ರು ಪ್ರೊಫೆಸರ್ಗಳಿಗೆ ಎರಡು ತಿಂಗಳಿಗೆ ಒಂದ್ಸರಿ ಸಂಬಳ ಕೊಡ್ತಾರೆ. ಇದೆಲ್ಲ ದಾಖಲೆ. ಸರ್ಕಾರ ಖಜಾನೆ ಖಾಲಿ ಖಾಲಿ ಖಾಲಿ, ದುಡ್ಡಿಲ್ಲ ದುಡ್ಡಿಲ್ಲ ದುಡ್ಡಿಲ್ಲ. ಈ ಪರಿಸ್ಥಿತಿಯಲ್ಲಿ ಈ ಸರ್ಕಾರ ನೌಕರರಿಗೆ ಇಷ್ಟು ಜನಕ್ಕೆ ಸಂಬಳ ಕೊಡೋಕ್ಕೆ ಯೋಗ್ಯತೆ ಇಲ್ಲ ಇವ್ರ ಹತ್ರ. ಮತ್ತು ರೈತರ ಸಬ್ಸಿಡಿ ಇದೆಯಲ್ಲ ಹಾಲಿಂದು, ಆ ಸಬ್ಸಿಡಿನೂ ಬಾಕಿ ಇದೆ. ಕಳೆದ ಆರು ತಿಂಗಳಿಂದ ಆ ಸಬ್ಸಿಡಿನೂ ಕೊಟ್ಟಿಲ್ಲ ರೈತರದ್ದು ಹಾಲಿನ ಸಬ್ಸಿಡಿ. ಹಿಂದೆ ಯಡಿಯೂರಪ್ಪನವರಿದ್ದಾಗ ಪ್ರಾರಂಭ ಮಾಡಿದ್ದದು, ಅದನ್ನು ಕೊಟ್ಟಿಲ್ಲ. ಒಟ್ಟಾಲಿ ಒಟ್ಟ ಈ ಸರ್ಕಾರ ಖಜಾನೆ ಖಾಲಿ ಮಾಡಿಕೊಂಡು ಇದನ್ನು ಮರಮಾಚಬೇಕು ಅಂತ ಹೇಳ್ಬಿಟ್ಟು, ಖಜಾನೆ ಖಾಲಿ ಆಗಿರೋದು, ಸಿ ಎಂ ಚೇರುಗಳ ಕಿತ್ತಾಟ, ಇದನ್ನು ಮರೆಮಾಚಬೇಕು ಅಂತೇಳಿ ರಾಹುಲ್ ಗಾಂಧಿನ ಕರ್ಕೊಂಬರ್ತಾ ಇದ್ದಾರೆ ಅಷ್ಟೆ. ಇದನ್ನು ಮರೆಮಾಚಕ್ಕೋಸ್ಕರ ರಾಹುಲ್ ಗಾಂಧಿನ ಬೆಂಗಳೂರಿಗೆ ಭೇಟಿ ಮಾಡಿಸ್ತಾ ಇದ್ದಾರೆ. ಅದು ಬಿಟ್ಟು ರಾಹುಲ್ ಗಾಂಧಿದು ಚುನಾವಣಾ ಅಕ್ರಮ ಇದ್ದರೆ ಕೋರ್ಟ್ಗೆ ಹೋಗ್ತಾ ಇದ್ದಾರೆ ಅಷ್ಟೇ. ಒಂದು ವರ್ಷ ಆದಮೇಲೆ ಇವರು ಪ್ರಶ್ನೆ ಕೇಳ್ತಾ ಇದ್ದಾರೆ ಅಂತ ಕೋರ್ಟ್ಗಳು ಇದನ್ನು ಅಕ್ಸೆಪ್ಟ್ ಮಾಡ್ತತೋ ಇಲ್ಲೋ ಗೊತ್ತಿಲ್ಲ. ಈ ಬೀದಿ ರಂಪ ಯಾಕೆ ಮಾಡ್ತಾ ಇದ್ದಾರೆ? ಕೋರ್ಟಲ್ಲಿ ಹೋದರೆ ನಮ್ಗೆ ಜಯ ಸಿಗಲ್ಲ ಅನ್ನೋದು ಅವ್ರ ಗ್ಯಾರಂಟಿ ಔಟಿದೆ. ಇಲ್ಲ ಅಂದರೆ ಅವ್ರು ಕೋರ್ಟ್ಗೆ ಹೋಗ್ತಾ ಇದ್ರು. ಇವ್ರ ಹತ್ರ ಆ ಥರದ್ದು ಏನು ದಾಖಲೆ ಇಲ್ಲ. ಅದಕ್ಕೆ ನಾನು ಕಾಂಗ್ರೆಸ್ ಅವ್ರಿಗೆ ಸವಾಲಾಗ್ತಾ ಇದ್ದೀನಿ. ಅದೇನು ಅಟಮ್ ಬಾಂಬ್ ಇದೆಯೋ, ಆ ಮಿಸೈಲ್ಗಳು, ಅಟಮ್ ಬಾಂಬ್ಗಳು, ಆ ಇದು ಟ್ಯಾಂಕ್ಗಳು, ಆ ಎ ಕೆ ಫಾರ್ಟಿ ಸೆವೆನ್ನು ಎಷ್ಟಿದೆಯೋ ಎಲ್ಲ ಒಂದೇ ಸರಿ ತಂದ್ಬಿಟ್ಟು ಬಿಸಾಕ್ಬಿಡಿ ನಾಳೆ ನೋಡೋಣ ಅವೆಲ್ಲವನ್ನು.